ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಯಾವುದೇ ಒಂದು ಕೃಷಿ, ಅದರಲ್ಲಿಯೂ ಮುಖ್ಯವಾಗಿ ಅಡಿಕೆ ಕೃಷಿ, ಅತಿ ಹೆಚ್ಚು ಗುಣಮಟ್ಟದಲ್ಲಿ ನಮ್ಮ ತೋಟ ಆಗಿರಬೇಕಾದ್ರೆ ಮಣ್ಣಿನಲ್ಲಿ ಪೋಷಕಾಂಶಗಳು ಅತ್ಯುತ್ತಮವಾಗಿರಬೇಕಾಗ್ತದೆ. ಆದರೆ ಸ್ನೇಹಿತರೆ, ನಾನು ಆ ತೋಟವನ್ನು ನೋಡಿ, ಆ ಮಣ್ಣಿನಲ್ಲಿರುವ ಕಳೆಯನ್ನು ನೋಡಿ ಆ ಮಣ್ಣು ಫಲವತ್ತಾಗಿದೆಯಾ ಇಲ್ವಾ ಅಂತ ನಾನು ಹೇಳ್ತೇನೆ. ಯಾವುದೇ ಮಣ್ಣು ಪರೀಕ್ಷೆ ಮಾಡುವ ಅಗತ್ಯ ಇಲ್ಲ. ಅದು ಹೇಗೆ ಅಂತ ಹೇಳುವುದಾದರೆ ನಿಮಗೂ ತಿಳಿಸಿಕೊಡ್ತೇನೆ, ಸುಲಭವಾಗಿ ಹೇಳ್ಬೋದು. ನೋಡಿ, ಈಗ ನಾನೊಂದು ತೋಟದಲ್ಲಿದ್ದೇನೆ, ಇದರಲ್ಲಿ ಕಳೆ ಇದೆ ನೋಡಿ, ಹಸಿರಾಗಿ ಕಾಣ್ತದೆ ಕಳೆ. ಈ ಕಳೆಯನ್ನು ನೋಡಿ ನಾನು ನಿಮಗೆ ಹೇಳ್ತೇನೆ, ಈ ಮಣ್ಣು ಪೋಷಕಾಂಶಯುಕ್ತ ಮಣ್ಣು, ಫಲವತ್ತಾಗಿದೆಯಾ ಬರಡಾಗಿದೆಯಾ ಅಂತ ಸುಲಭದಲ್ಲಿ ತಿಳಿಬೋದು ಸ್ನೇಹಿತರೆ. ಹೇಗೆ ಅಂತ ನೋಡುವ. ನಿಮಗೆ ಹತ್ತಿರದಲ್ಲಿ ತೋರಿಸ್ತೇನೆ ನೋಡಿ. ಇದು ಕೇವಲ ಹುಲ್ಲು ನೋಡಿ. ಯಾವ ತೋಟದಲ್ಲಿ ಈ ರೀತಿಯ ಹುಲ್ಲು ಇದೆ ಸ್ನೇಹಿತರೆ, ಆ ತೋಟದ ಮಣ್ಣು ಬರಡಾಗಿದೆ ಅಂತ ಲೆಕ್ಕ. ಯಾವುದೇ ನಿಮಗೆ ಅನುಮಾನ ಬೇಡ. ನಿಮ್ಮ ತೋಟದಲ್ಲಿ ಇದೇ ರೀತಿಯ ಹುಲ್ಲಿದ್ದರೆ ನಿಮ್ಮ ತೋಟದ ಮಣ್ಣು ಕೂಡ ಬರಡು ಅಂತ ಲೆಕ್ಕ. ಯಾಕೆ ಈ ರೀತಿಯ ಹುಲ್ಲು ಬಂದಿದೆ ಮತ್ತು ಯಾಕೆ ಈ ರೀತಿಯ ಹುಲ್ಲಿರುವಂಥ ಮಣ್ಣು ಬರಡಾಗ್ತದೆ ಅಂತ ನೋಡುವ ಬನ್ನಿ. ಇದು ಒಂದು ದೊಡ್ಡ ತೋಟ ನೋಡಿ, ಎಲ್ಲಿ ನೋಡಿದರೂ ನಿಮಗೆ ಹಸಿರಾಗಿ ಕಾಣ್ತದೆ, ಕೇವಲ ಆ ಹುಲ್ಲು ಮಾತ್ರ ಬೆಳೆದಿದೆ. ಯಾಕೆ ಬೇರೆ ಯಾವುದೇ ಕಳೆಯಲ್ಲಿ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂತ ಹೇಳಿದರೆ, ಈ ಕಳೆಯನ್ನು ಇವರು ಪದೇ ಪದೇ ತೆಗೀತಾ ಇದ್ದಾರೆ. ಯಾವ ಮಣ್ಣಿನ ಯಾವ ತೋಟದ ರೈತರು, ಕೃಷಿಕರು ತಮ್ಮ ತೋಟದಲ್ಲಿರುವಂತಹ ಕಳೆಯನ್ನು ನೋಡಿ ಈ ರೀತಿ ಪದೇ ಪದೇ ತೆಗೀತಾರೆ, ಅದರಲ್ಲಿ ಬರುವಂಥದ್ದು ಕೇವಲ ಹುಲ್ಲು ಮಾತ್ರ. ಪ್ರಕೃತಿ ತನ್ನ ಕೊಡುಗೆಯನ್ನು ಕೊಡ್ತಲೇ ಇರ್ತದೆ. ಯಾವುದೇ ಕಾರಣಕ್ಕೂ ಭೂಮಿಯ ಮಣ್ಣನ್ನು ಹಾಳು ಮಾಡಲಿಕ್ಕೆ ಪ್ರಕೃತಿ ಬಿಡುವುದೇ ಇಲ್ಲ. ಹಾಗಾಗಿ ಹುಲ್ಲಂತೂ ಪದೇ ಪದೇ ಬಂದೇ ಬರ್ತದೆ. ಕೆಲವು ರೈತರಿಗೆ ಹುಲ್ಲು ತೆಗೆಯುವುದೇ ಒಂದು ಕೆಲಸ ಆಗಿರ್ತದೆ. ಒಂದು ಬದಿಯಿಂದ ತೆಗೆಯುವಾಗ ಮತ್ತೊಂದು ಕಡೆ ಕಡೆಯಲ್ಲಿ ಹುಲ್ಲು ಬಂದಿರ್ತದೆ. ಆದರೆ ಪ್ರಕೃತಿಯ ಕೊಡುಗೆಯನ್ನು ಎಷ್ಟೇ ಕೊಟ್ಟರೂ ಕೂಡ ಈ ಹುಲ್ಲು ಬಂದ ತೋಟ ಬರಡಾಗಿರ್ತದೆ. ನಾವು ಪದೇ ಪದೇ ಕಳೆಯನ್ನು ತೆಗೆದ ಕಾರಣ. ನಮ್ಮ ತೋಟದಲ್ಲಿ ಬೇಕಾದ್ದು ವಿವಿಧ ರೀತಿಯ ಗಿಡಗಳು ಸ್ನೇಹಿತರೆ, ಹುಲ್ಲಲ್ಲ. ಇದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದರೆ ಕಾಡು. ಕಾಡಿನ ಮಣ್ಣು ಅತ್ಯಂತ ಫಲವತ್ತಾದ ಮಣ್ಣು, ಪೋಷಕಾಂಶವನ್ನು ತುಂಬಿರುವಂತಹ ಮಣ್ಣು, ಎಲ್ರಿಗೂ ಗೊತ್ತಿರುವಂಥದ್ದು. ಆದರೆ ನೀವು ಕಾಡಲ್ಲಿ ಹೋಗಿ ನೋಡಿ, ಈ ರೀತಿಯ ಹುಲ್ಲು ನಿಮಗೆ ಕಾಣಲಿಕ್ಕೇ ಸಿಗುವುದಿಲ್ಲ. ಎಲ್ಲ ಕಡೆಯೂ ಗಿಡಗಳಿಂದ ತುಂಬಿರುವಂಥ ಕಳೆ ಇರ್ತದೆ. ಸ್ನೇಹಿತರೆ, ಈ ಮಣ್ಣನ್ನು ನಾವು ಹತ್ತಿರದಿಂದ ಪರಿಶೀಲನೆ ಮಾಡುವ ಹೇಗಿದೆ ಅಂತ ನೋಡಿ. ಇಲ್ಲಿ ಕಳೆ ತೆಗೆದಿದ್ದಾರೆ, ಮಣ್ಣು ಒಣಗಿ ಹೋಗಿದೆ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿಯ ಜೀವಿಗಳ ವಾಸಸ್ಥಾನ ಇದಾಗಿಲ್ಲ ನೋಡಿ. ಕಲ್ಲಿನಂಥ ರಚನೆ, ಗಟ್ಟಿಯಾಗಿದೆ. ಯಾಕೆ ಹೀಗೆ ಆಯಿತು?
ಪದೇ ಪದೇ ಕಳೆ ತೆಗೆದ ಕಾರಣ ಇದರಲ್ಲಿ ಯಾವುದೇ ಜೀವಿಗಳು ಇಲ್ಲ ಸ್ನೇಹಿತರೆ. ಮುಖ್ಯವಾಗಿ ಎರೆಹುಳ ಅಂತೂ ಇಲ್ಲವೇ ಇಲ್ಲ. ಎರೆಹುಳ ಅಥವಾ ಇನ್ನು ಕೋಟಿ ಕೋಟಿ ಜೀವಾಣುಗಳೆಲ್ಲ ಜೀವಿಗಳೆಲ್ಲ ಇರ್ತದೆ, ಯಾವುದೂ ಕೂಡ ಇಲ್ಲ. ಈ ಎರೆಹುಳಗಳೇನು ಮಾಡಿರ್ತದೆ, ಭೂಮಿಯ ಒಳಗಡೆ ರಂಧ್ರವನ್ನು ಮಾಡ್ತದೆ, ನೀರನ್ನು ಇಂಗಿಸ್ತದೆ. ಅದು ಹಿಕ್ಕೆ ಹಾಕುವಾಗ ಭೂಮಿಯಲ್ಲಿ ಗೊಬ್ಬರ ಉತ್ಪತ್ತಿ ಆಗ್ತದೆ. ಅತಿ ಹೆಚ್ಚು ಪೋಷಕಾಂಶವನ್ನು ಭೂಮಿಗೆ ಒದಗಿಸಿಕೊಡುವಂಥ ಕೆಲಸಗಳನ್ನು ಈ ಜೀವಿಗಳೆಲ್ಲ ಮಾಡ್ತಾ ಇರ್ತದೆ. ಇಲ್ಲಿ ಯಾಕೆ ಇಲ್ಲ ಅಂತ ಹೇಳಿದರೆ, ಒಂದನೇದಾಗಿ ನೇರವಾಗಿ ಬಿಸಿಲು ಬೀಳ್ತಾ ಇದೆ ನೋಡಿ ಸ್ನೇಹಿತರೆ, ಮಣ್ಣಿಗೆ ನೇರವಾಗಿ ಬಿಸಿಲು ಬೀಳ್ತಾ ಇದೆ. ಹೀಗೆ ಬಿದ್ದಾಗ ಭೂಮಿಯಲ್ಲಿರುವಂಥ ಎಲ್ಲ ಜೀವಿಗಳು ಸತ್ತು ಹೋಗ್ತದೆ ಸ್ನೇಹಿತರೆ. ಮೊದಲನೆಯ ದೊಡ್ಡ ಎಡವಟ್ಟು ಅಂತ ಹೇಳಿದರೆ ಇದು. ನಮ್ಮ ಭೂಮಿಯಲ್ಲಿರುವ ಜೀವಿಗಳನ್ನೆಲ್ಲ ನಾವೇ ಕೊಂದು ಪುನಃ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶ ಬರಬೇಕಂತ ಹೇಳಿದರೆ ಹೇಗೆ ಆಗ್ತದೆ ಹೇಳಿ? ಇನ್ನೊಂದು ಸ್ನೇಹಿತರೆ, ಅಪ್ಪಿತಪ್ಪಿ ಕೆಲವು ಜೀವಿಗಳಿದ್ರೂ ಕೂಡ ಈ ಹುಲ್ಲಿನಲ್ಲಿ ಯಾವುದೇ ತ್ಯಾಜ್ಯಗಳು ನಮಗೆ ಉತ್ಪತ್ತಿ ಆಗುವುದಿಲ್ಲ. ಈ ಹುಲ್ಲಿನಲ್ಲಿರುವಂಥದ್ದು ಕೇವಲ ರಸಹೀನವಾದ, ರಸವಿಲ್ಲದಂತಹ ಸೊತ್ತು. ಇದನ್ನು ತಿನ್ನಲಿಕ್ಕೆ ಯಾವ ಜೀವಿಗಳು ಮನಸ್ಸು ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಇದರಲ್ಲಿ ಏನೂ ಇಲ್ಲ. ಇದು ನೋಡಿ, ಬರಡು ನೆಲ ಅಂತ ಹೇಳಿದರೆ ಇದು ಸ್ನೇಹಿತರೆ, ತೋಟದ ಸಂಪೂರ್ಣ ನೆಲ ಬರಡು ಬೆಂಗಾಡಾಗಿದೆ ಅಂತ ಹೇಳ್ಬೋದು. ಇಂತಹ ತೋಟದಲ್ಲಿ ನಾವು ಕೃಷಿ ಮಾಡಿದರೆ ಎಷ್ಟು ಫಸಲನ್ನು ತೆಗೆಯಬಹುದು ಅಂತ ನೀವು ಆಲೋಚನೆ ಮಾಡಿ. ನಮ್ಮ ತೋಟವನ್ನು ನಾವೇ ಕೈಯಾರೆ ಹಾಳು ಮಾಡಿಕೊಂಡು ಪುನಃ ತೋಟದಲ್ಲಿ ಇಳುವರಿ ಬರುವುದಿಲ್ಲ, ರೋಗಬಾಧೆ ಅಂತ ನಾವು ಬೊಬ್ಬೆ ಹೊಡೆದ್ರೆ ಆಗ್ತದ? ನಾವು ಸ್ವಲ್ಪ ಆಲೋಚನೆ ಮಾಡಬೇಕಲ್ಲ ಸ್ನೇಹಿತರೆ. ಮಣ್ಣಿನ ಗುಣಮಟ್ಟವನ್ನು ಹೆಚ್ಚಿಸುವುದರ ಬಗ್ಗೆ ಆದಷ್ಟು ನಾವು ಮಾಹಿತಿಯನ್ನು ತಿಳ್ಕೊಂಡು ನಾವು ಕಳೆಯನ್ನು ಆದಷ್ಟು ತೆಗೆಯದೆ ಕಾಪಾಡಿಕೊಂಡು ಬಂದರೆ ನಮ್ಮ ಮಣ್ಣಿನಲ್ಲಿ ಇರುವಂಥ ಗುಣಮಟ್ಟ ಹೆಚ್ಚಾಗ್ತದೆ, ಜೀವಿಗಳು ಹೆಚ್ಚಾಗ್ತದೆ, ಗೊಬ್ಬರ ಹೆಚ್ಚಾಗ್ತದೆ. ನೋಡಿ, ಇಲ್ಲಿ ನಾನು ಕಳೆಯ ಮಧ್ಯದಿಂದ ನಿಮಗೆ ತೋರಿಸ್ತೇನೆ. ಇಲ್ಲಿ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಗೊಬ್ಬರದ ಅಂಶ ಮಣ್ಣಿನಲ್ಲಿ ಸಿಗ್ತದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಕೇವಲ ಕಲ್ಲು ಕಾಣ್ತದೆ ನೋಡಿ, ಏನಿಲ್ಲ ಬೇರೆ. ಈ ಹುಲ್ಲಿಗಳ ಹುಲ್ಲಿನ ಎಡೆಯಲ್ಲಿ ಕಲ್ಲು ಕಾಣ್ತಾ ಇದೆ ಅಷ್ಟೇ ಹೊರತು ಒಂದು ಸ್ವಲ್ಪನೂ ಮಣ್ಣು ತೆಗಿಲಿಕ್ಕೆ ಆಗುವುದಿಲ್ಲ ನೋಡಿ. ಇದು ತೆಗೆದ್ರೂ ಅದು ಹೊಯ್ಗೆ ಮತ್ತು ಕಲ್ಲು. ಇದು ಯಾಕೆ ಹೀಗಾಯಿತು ಅಂತ ಹೇಳಿದರೆ, ಇಲ್ಲಿ ಹುಲ್ಲು ಇದ್ರೂ ಕೂಡ ಇದು ಪದೇ ಪದೇ ತೆಗೆದಂತಹ ಕಳೆ ತೆಗೆದಂತಹ ತೋಟ. ಹಾಗಾಗಿ ಇಲ್ಲಿ ನೇರ ಬಿಸಿಲು ಬಿದ್ದ ಕಾರಣ ಇಲ್ಲಿ ಯಾವುದೇ ಜೀವಿಗಳಿಲ್ಲ. ಕೇವಲ ಇವರು ಹಣ ಕೊಟ್ಟು ತಂದು ಹಾಕಿದ ಗೊಬ್ಬರವನ್ನು ಬುಡಕ್ಕೆ ಹಾಕಿರ್ತಾರೆ. ಅದನ್ನು ತಿನ್ನಲಿಕ್ಕೂ ಕೂಡ ಜೀವಿಗಳಿಲ್ಲ. ಎಷ್ಟೋ ಹೆಚ್ಚಿನ ಜನರಿಗೆ ಈ ಆಡಿನ ಹಿಕ್ಕೆ ಅಥವಾ ಕೋಳಿ ಹಿಕ್ಕೆಯನ್ನು ಗಿಡ ತಿಂತದಂತಲೇ ತಿಳ್ಕೊಂಡಿದ್ದಾರೆ. ನಿಜವಾಗಿ ಅಂತಹ ಗೊಬ್ಬರಗಳನ್ನೆಲ್ಲ ಎರೆಹುಳಗಳು ಜೀವಿಗಳು ತಿಂದು ನಂತರ ಹಿಕ್ಕೆ ಹಾಕಿದಾಗ ಆಗುವುದೇ ಗೊಬ್ಬರ. ಆ ಗೊಬ್ಬರದಲ್ಲಿರುವಂತಹ ಪೋಷಕಾಂಶಗಳನ್ನು ಹೀರಿಕೊಂಡು ನಮ್ಮ ಅಡಿಕೆ ಗಿಡ ಬೆಳಿಬೇಕು. ಆದರೆ ಹೆಚ್ಚಿನವರಿಗೆ ಆ ಮಾಹಿತಿ ಇಲ್ಲ ಸ್ನೇಹಿತರೆ. ಕಳೆಯನ್ನು ಚೆನ್ನಾಗಿ ಸವರಿ ತೆಗೆದು ಹೀಗೆ ಭೂಮಿ ಕಾಣುವಷ್ಟು ತೆಗೆದು ಆಮೇಲೆ ಗೊಬ್ಬರ ಹಾಕ್ತಾರೆ ಎಲ್ಲರೂ. ಹೆಚ್ಚಿನವರು ನಾನು ನೋಡಿದ ಮಟ್ಟಿಗೆ ಹಾಗೇನೆ ಮಾಡ್ತಾಯಿದ್ದಾರೆ. ಮೊದಲು ಕಳೆ ತೆಗಿತಾರೆ, ನಂತರ ಗೊಬ್ಬರವನ್ನು ತಂದು ಹಾಕ್ತಾರೆ. ಚೆನ್ನಾಗಿ ಅದಕ್ಕೆ ಬಿಸಿಲು ಬೀಳ್ತದೆ, ಜೀವಿಗಳು ಮೊದಲೇ ಇರುವುದಿಲ್ಲ. ನಮ್ಮ ಹಣವೆಷ್ಟು, ಅಡಿಕೆ ಕೃಷಿ ವೆಷ್ಟು, ಎಲ್ಲವೂ ವೈಫಲ್ಯವನ್ನು ಕಾಣ್ತದೆ ಸ್ನೇಹಿತರೆ. ಹಾಗಾಗಿ ನಾನು ನೋಡಿ, ಇದು ಕಳೆ ತೆಗೆದಂಥ ತೋಟ, ಇದರ ಭೂಮಿ ಹೇಗಿದೆ ಅಂತ ನಿಮಗೆ ನೋಡಿ ತೋರಿಸಿದ್ದೇನೆ. ಇನ್ನು ಕಳೆಯನ್ನು ಬೆಳೆಸಿದ ತೋಟವನ್ನು ಒಂದು ಸ್ವಲ್ಪ ನೋಡೋಣ ಬನ್ನಿ ಸ್ನೇಹಿತರೆ. ಅದೇ ರೀತಿ ಈ ತೋಟವನ್ನು ನೋಡಿ, ಇಲ್ಲಿ ನಿಮಗೆ ಎಲ್ಲಿಯೂ ಕೂಡ ಒಂದೇ ಒಂದು ಹುಲ್ಲಿನ ಗಿಡ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ ನೋಡಿ. ಇಲ್ಲಿ ಎಲ್ಲವೂ ಗಿಡಗಳು, ಆದರೆ ಕಳೆಗಳು, ವಿವಿಧ ರೀತಿಯ ಕಳೆಗಳು ನೋಡಿ. ಈ ಎಲೆಗಳಲ್ಲಿರುವಂತಹ ರಸವತ್ತಾದ ರಸವನ್ನು ಸ್ವೀಕರಿಸಿ ಎರೆಹುಳಗಳು ಬೆಳೆಯುತ್ತದೆ ನೋಡಿ. ಇಂತಹ ವಿವಿಧ ರೀತಿಯ ಗಿಡಗಳಿಂದ ಬರುವಂತಹ ತ್ಯಾಜ್ಯಗಳು ನೋಡಿ. ಈ ಹಣ್ಣೆಲೆಗಳಿಂದ ಬೇಕಾದಷ್ಟು ಪೋಷಕಾಂಶಗಳು ಈ ಎಲೆಯಲ್ಲೇ ಇರ್ತದೆ. ಇದನ್ನು ತಿಂದು ಜೀವಿಗಳು ಹಿಕ್ಕೆ ಹಾಕಿದಾಗ ಅದರ ಗೊಬ್ಬರದಲ್ಲಿ ಕೂಡ ಅತ್ಯಧಿಕ ಪೋಷಕಾಂಶ ಇರ್ತದೆ ನೋಡಿ. ಇಂತಹ ಎಲೆಗಳಲ್ಲಿರುವಂತಹ ತ್ಯಾಜ್ಯವನ್ನು ತಿಂದಂತಹ ಎರೆಹುಳಗಳು, ಜೀವಿಗಳು ದಷ್ಟಪುಷ್ಟವಾಗಿ ಬಲಿಷ್ಠವಾಗಿರ್ತದೆ. ಅತ್ಯಂತ ಹೆಚ್ಚು ಗೊಬ್ಬರವನ್ನು ಉತ್ಪತ್ತಿ ಮಾಡ್ತಾ ಇರ್ತದೆ. ಕೇವಲ ಬರಡು ಹುಲ್ಲಿನಲ್ಲಿ ಎರೆಹುಳಗಳಿಗೆ ತಿನ್ನಲಿಕ್ಕೆ ಏನಿದೆ ಸ್ನೇಹಿತರೆ? ಕಳೆಯನ್ನು ಬೆಳೆಸಿದಂತಹ ಎಲೆಗಳು, ಗಿಡಗಳು ಇರುವಂತಹ ತೋಟ ಹೀಗಿರ್ತದೆ ನೋಡಿ. ನೋಡಿ, ಇಲ್ಲಿ ನಾವು ಸ್ವಲ್ಪ ಪರಿಶೀಲನೆ ಮಾಡುವ, ಇಲ್ಲಿರುವ ಮಣ್ಣು ಹೇಗಿದೆ ಅಂತ ನೋಡಿ. ನಿಮಗೆ ಪ್ರತಿ ಜಾಗದಲ್ಲೂ ಎರೆಹುಳದ ಹಿಕ್ಕೆ ಕಾಣಲಿಕ್ಕೆ ಸಿಗ್ತದೆ ನೋಡಿ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇಂತಹ ಕಳೆಗಳು ನೀರಿನ ಅಂಶವನ್ನು ಕೂಡ ಆವಿಯಾಗದಾಗೆ ರಕ್ಷಣೆ ಮಾಡ್ತದೆ. ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು, ಬೇರೆ ಬೇರೆ ರೀತಿಯ ಬಾಳೆ ಇಂತಹ ಗಿಡಗಳನ್ನೆಲ್ಲ ನೆಟ್ಟರೆ ಅದರ ತ್ಯಾಜ್ಯಗಳು ಕೂಡ ನಮ್ಮ ಜೀವಿಗಳಿಗೆ ಆಹಾರ ಆಗ್ತದೆ. ಯಾವುದೇ ಕಳೆ ಕೂಡ ಇಲ್ಲಿ ಹುಲ್ಲಿನ ಅಂಶವೇ ಇಲ್ಲ ನೋಡಿ, ಎಲ್ಲವೂ ಗಿಡಗಳಂತಹ ಕಳೆಗಳು. ಹಾಗಾಗಿ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳು ಹೆಚ್ಚಾಗಬೇಕಾದ್ರೆ, ಈ ರೀತಿಯ ಗಿಡಗಳು ನಮ್ಮ ತೋಟದಲ್ಲಿ ಆಗಬೇಕಾದ್ರೆ ನಾವು ಪದೇ ಪದೇ ಕಳೆ ತೆಗೆಯುವುದನ್ನು ಬಿಡಬೇಕು ಅಷ್ಟೇ ಸ್ನೇಹಿತರೆ. ನೋಡಿ, ಈ ಜಾಗದಲ್ಲಿ ಒಮ್ಮೆ ಪರಿಶೀಲನೆ ಮಾಡುವ ಮಣ್ಣು ಹೇಗಿದೆ ಅಂತ ನೋಡಿ, ಎಷ್ಟು ದಪ್ಪಕ್ಕೆ ಕಳೆ ಬಿದ್ದಿದೆ ಅಂತ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಮಣ್ಣು ಬರ್ತದೆ ಅಂತ ನೋಡಿ ಕೈಯಲ್ಲಿ ತೆಗೆಯುವಾಗ. ಈ ಮಣ್ಣಿನಲ್ಲಿರುವುದು ಸಂಪೂರ್ಣವಾಗಿ ಸಾವಯವ ಗೊಬ್ಬರ. ಈ ಮಣ್ಣಿನಲ್ಲಿ ಇರುವಷ್ಟು ಪೋಷಕಾಂಶ ನಾನು ಆಗ ತೋರಿಸಿದ ತೋಟದ ಮಣ್ಣಿನಲ್ಲಿ ಇದೆ ಅಂತ ನೀವೇ ಆಲೋಚನೆ ಮಾಡಿ. ಈ ತೋಟದ ಮಣ್ಣು ಹೀಗೆ ಆಗಲಿಕ್ಕೆ ಕಾರಣ ಏನಂತ ಹೇಳಿದರೆ ಕೇವಲ ಕಳೆಗಳು ಮಾತ್ರ. ಹಾಗಾಗಿ ಈ ತೋಟಕ್ಕೆ ಯಾವುದೇ ಹೊರಗಿನಿಂದ ತರುವಂತಹ ಗೊಬ್ಬರಗಳನ್ನು ಹಾಕುವ ಅನಿವಾರ್ಯತೆ ಇಲ್ಲ ಸ್ನೇಹಿತರೆ. ರೋಗಮುಕ್ತವಾಗಿರ್ತದೆ, ಇಳುವರಿಯನ್ನು ಒಳ್ಳೆಯದು ಕೊಡ್ತದೆ, ಖರ್ಚು ವೆಚ್ಚ ಇಲ್ಲ, ನೀರಿನ ಅಂಶ ಆವಿಯಾಗದಂತೆ ತಡೀತದೆ. ಇಷ್ಟೆಲ್ಲ ನಮಗೆ ಅನುಕೂಲ ಇರುವಾಗ ನಾವು ಯಾವಾಗಲೂ ಬಂದು ಈ ತೋಟದಲ್ಲಿರುವ ಕಳೆಯನ್ನು ತೆಗೀತಾ ಕೂತ್ರೆ ನಮ್ಮ ಕೈಯಾರೆ ನಮ್ಮ ತೋಟವನ್ನು ನಾವೇ ಲಗಾಡಿ ಕೊಟ್ಟಾಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.